ಹೇ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಅಂತಂದ್ರೆ ಒಂಥರ ಸ್ಪೆಷಲ್ ಫೀಲಿಂಗು. ಯಾಕೆ ಅಂತಂದ್ರೆ ವೀಕೆಂಡ್ಗೆ ಹತ್ರ ಅಂತ. ಇನ್ನ ಈ ಫೀಲಿಂಗು ಸ್ಟೂಡೆಂಟ್ಸ್ಗೆ ಇಲ್ಲ ವರ್ಕ್ ಮಾಡೋರ್ಗೆ, ಆದ್ರೆ ನಮ್ಮಂತ ಮನೇಲಿರೋರ್ಗೆ ವೀಕ್ ಡೇಸು ವೀಕೆಂಡ್ಸು ಎಲ್ಲಾನು ಒಂದೇನೆ. ನಿಮ್ಗೆ ಈಗಾಗ್ಲೇ ಗೊತ್ತಾಗಿರ್ಬೋದು ನಾವ್ ಎಲ್ಲಿಗೆ ಬಂದಿದೀವಿ ಅಂತ. ಎಸ್ ಹೌದು, ನಾವು ಶುಕ್ರವಾರ ಈವ್ನಿಂಗ್ ಬಂದಿರೋದು ಒರೇನ್ ಮಾಲ್ಗೆ. ಇವರಿಬ್ರು ಇಲ್ಲಿ ಟ್ರೈನಲ್ಲಿ ಹೋಗೋದ್ ಬೇಡ ಅಂತ ಹೇಳಿ ಡಬಲ್ ಡೆಕ್ಕರ್ ಬಸ್ ಏನೋ ಹತ್ತಿದ್ರು. ಹತ್ತಿ ಒಬ್ಬೊಬ್ರಿಗೆ 100 ರೂಪಾಯಿ ಅಂತ ಟಿಕೆಟ್ ಕೂಡ ತಗೊಂಡ್ರು. ಆದ್ರೆ ಎಲ್ಲಿಗೆ ಅಂತ ಮಾತ್ರ ಹೇಳಿಲ್ಲ. ಆದ್ರೆ ಇವ್ರು ಹೋಗ್ತಾ ಇರೋದು ಲಂಡನ್ಗೆ ಅಂತ ಬಸ್ ಮೇಲೆ ನೋಡಿ ಗೊತ್ತಾಯ್ತು. ಇನ್ನ ಪಾಪ 2 ರೌಂಡ್ ಇತ್ತಂತೆ, ಒಂದ್ ರೌಂಡ್ ಹೋಗ್ ಬರೋಷ್ಟ್ರಲ್ಲೇ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು. ಸೊ ಹಾಗಾಗಿ ಎರಡನೇ ರೌಂಡ್ ನ ಮೇಲ್ಗಡೆ ಸೀಟ್ ಬಿಟ್ಟು ಕೆಳಗಡೆ ಕುತ್ಕೊಂಡು ಮುಗಿಸಿದ್ರು. ಇನ್ನ ಇಲ್ಲಿಂದ ನಾವು ಡೈರೆಕ್ಟ್ ಆಗಿ ಮಾಲ್ಗೆ ಎಂಟ್ರಿ ಆದ್ವಿ. ನಾವು ಇತ್ತೀಚೆಗೆ ಮಾಲ್ಗೆ ಬಂದ್ರೆ ಯಾವ ಫ್ಲೋರ್ಸ್ಗೂ ಹೋಗಲ್ಲ, ಡೈರೆಕ್ಟ್ ಆಗಿ ನಾವು ಹೋಗೋದೇ ಕಿಡ್ಸ್ ಝೋನ್ಗೆ, ಅದು ಲಿಫ್ಟ್ ಅಲ್ಲಿ. ಹಿಂಗೆ ಬೇರೆ ಯಾವ್ದಾದ್ರು ಶಾಪ್ಸ್ ನ ನೋಡ್ಬೇಕು ಅಂತಂದ್ರೆ ಈ ಲಿಫ್ಟ್ ವಿಂಡೋ ಇಂದ ನೋಡ್ಕೊಬೇಕಷ್ಟೇ. ಸೊ ಇತ್ತೀಚೆಗೆ ಬರೀ ವಿಂಡೋ ಶಾಪಿಂಗ್ ಮಾತ್ರ ಮಾಡ್ತಾ ಇದ್ದೀನಿ. ಅಂತೂ ಇಂತೂ ಮೇಲ್ಗಡೆ ಟೈಮ್ ಝೋನ್ಗಂತೂ ಬಂದ್ವಿ.
ಒಂದ್ ನಿಮಿಷ, ಒಬ್ಬೊಬ್ರೆ.
ಇನ್ನ ನಾವಿಲ್ಲಿಗೆ ಬಂದಾಗ ಯಾವಾಗ್ಲೂ ಆಡ್ಸಿದ್ ಗೇಮ್ನೆ ಆಡ್ಸಿ ಆಡ್ಸಿ ಬೇಜಾರಾಗಿತ್ತು. ಮ್ಯಾಕ್ಸಿಮಮ್ ಆಡಿದ್ರೆ ಕುದ್ರೆ ಹಿಂಗ್ ಸುತ್ತುತ್ತಲ್ಲ ಅದನ್ನ ಆಡೋರು, ಇಲ್ಲ ಅಂತಂದ್ರೆ ಬಸ್ಸಲ್ಲಿ ಕುತ್ಕೊಂಡು ಆಡೋರು, ಇಲ್ಲ ಕಾರಲ್ಲಿ ಕುತ್ಕೊಂಡು ಮುಂದೆ ಹಿಂದೆ ಮೂವ್ ಆಗುತ್ತೆ ಅದನ್ನ ಆಡೋರು. ಈ ಸತಿ ಸ್ವಲ್ಪ ಬೇರೆ ಏನಾದ್ರು ಡಿಫ್ರೆಂಟ್ ಆಗಿ ತೋರ್ಸೋಣ ಅಂತ ಹೇಳಿ ರೋಲರ್ ಕೋಸ್ಟರ್ ನ ಆಡಿಸ್ತಾ ಇರೋದು. ಅಂಡ್ ಇದ್ರಲ್ಲಿ ಟಾಯ್ಸ್ ಎಲ್ಲ ಗೊಂಬೆಗಳೆಲ್ಲ ಬರುತ್ತಂತೆ ಕಣ್ಮುಂದೆ, ಸೊ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅಂಡ್ ನಮ್ ಜೇನು ಮೊದ್ಲೇ ಅಡ್ವೆಂಚರಸ್ ಜಾಸ್ತಿ, ನಾನ್ ಆಡ್ತೀನಿ ಅಂತ ಹೋಗಿ ಕೂತಿರೋದಿದು. ಇನ್ನ ಜೇನು ಅವ್ರು ಹೋದ್ಮೇಲೆ ಸಿಹಿ ಅವ್ರು ಇರ್ತಾರ, ಸೊ ಅವರು ಆಬ್ವಿಯಸ್ಲಿ ಹೋಗಿ ಹೋಗ್ತಾರೆ. ಆ ಸೀಟು ಶೇಕ್ ಆಗ್ತಾ ಇರೋದ್ ನೋಡಿ, ಹಿಂದೆ ಬೆಂಡ್ ಆಗೋದು, ಮುಂದಕ್ಕೆ ವಾಲೋದು ಎಲ್ಲ ನೋಡಿ ನನ್ಗೆ ಒಂಥರ ಭಯ ಆಗ್ತಿತ್ತು, ಮಗು ಎದ್ರುಕೊಳ್ಳುತ್ತೇನೋ ಅಂತ. ಬಟ್ ಲಾಸ್ಟ್ ವರ್ಗುನು ಅದ ಅವ್ರ ಹೋಗಿ ಅದನ್ನ ತೆಗಿಯೋವರ್ಗುನು ಪೂರ್ತಿ ಕೂತಿತ್ತು ಮಗು. ಇನ್ನ ನಮ್ ಸಿಹಿನ ಸುಮ್ನೆ ಕೂರ್ಸಿದ್ದಷ್ಟೇ ಹಠ ಮಾಡಿದ್ದಕ್ಕೆ. ಅದ್ ಹಾಕಿದಿದ್ರು ಇರಿಸ್ಕೊಂತ ಇರ್ಲಿಲ್ಲ, ಕಿತ್ತು ಬಿಸಾಕ್ಬಿಟ್ಟಿರೋದು ಕಣ್ಣಿಗೆ.
ಏನಾಯ್ತು? ಚೆನ್ನಾಯ್ತಾ? ಹಾ, ಗೊಂಬೆ ಎಲ್ಲ ಬಂದಿತ್ತಾ? ಅದಾಡ್ತೀಯಾ?
ಇನ್ನ ಟೈಮ್ ಝೋನ್ ಕಾರ್ಡ್ ಅಲ್ಲಿ ಬ್ಯಾಲೆನ್ಸ್ ಇದೆ ಅಂತ ಅನ್ಕೊಂಡ್ ಬಂದಿದ್ ನಮ್ಗೆ, ಹೌದು ಬ್ಯಾಲೆನ್ಸ್ ಏನೋ ಇತ್ತು, ಬಟ್ ಏನಂತಂದ್ರೆ ಅದು 1 ಇಯರ್ ಆದ್ಮೇಲೆ ಎಕ್ಸ್ಪೈರಿ ಆಗುತ್ತಂತೆ. ಸೊ ಈಗ ಆ ಅಮೌಂಟ್ ನ ನಾವ್ ಯೂಸ್ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಹಾಗಾಗಿ ಮತ್ತೆ ಹೊಸದಾಗಿ 1000 ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡ್ವಿ.
ಹಾಯ್ ಸಿಹಿ, ಎಲ್ಲೋಗ್ತಾ ಇದ್ದೀರಾ?
ಹಾ, ನಿಂತ.
ಇನ್ನ ನಾವು ಇತ್ತೀಚೆಗೆ ಈ ಕಡೆಗೆ ಬಂದೇ ಇರ್ಲಿಲ್ಲ, ಬಂದು ವರ್ಷದ ಮೇಲೆ ಆಗಿತ್ತು. ಸೊ ಹಾಗಾಗಿ ಅದು ಲ್ಯಾಪ್ಸ್ ಆಯ್ತು. ಇನ್ನ ಯಾರ್ಯಾರ್ದೆಲ್ಲ ಟೈಮ್ ಝೋನ್ ಕಾರ್ಡ್ ಅಲ್ಲಿ ಅಮೌಂಟ್ ಇದೆ ಅದನ್ನ ಆದಷ್ಟು ಬೇಗ ಯೂಸ್ ಮಾಡ್ಕೊಳ್ಳಿ, ಸುಮ್ನೆ ಎಕ್ಸ್ಪೈರ್ ಆದ್ರೆ ವೇಸ್ಟ್ ಆಗುತ್ತೆ. ಇನ್ನ ನನ್ಗೆ ಗೊತ್ತು ಇದು 100% ಇದು ಬರಲ್ಲ ಅಂತ ಹೇಳಿ, ಬಟ್ ಆದ್ರೂ ಅದ್ರಲ್ಲಿ ಕಿಂಡರ್ ಜಾಯ್ ಇದ್ದಿದ್ ನೋಡಿ ಹುಡ್ಗುರು ಬೇಕು ಅಂತ ಆಸೆ ಪಟ್ಟು ಆಡ್ತಾ ಇದಾರೆ.
ಅಯ್ಯೋ, ಇಲ್ಲ,
ಬಟ್ ಆದ್ರೆ ಇಲ್ಲಿ ಅವ್ರೇನ್ ಅಷ್ಟು ಈಸಿಯಾಗಿ ಸಿಗೋ ತರ ಏನ್ ಇಟ್ಟಿರಲ್ಲ.
ಈ ಕಡೆ ಬನ್ನಿ, ಎತ್ಕೊಳ್ಳಿ. ಈ ಕಡೆ ಬನ್ನಿ ಮತ್ತೆ. ಅಷ್ಟೇನಾ?
ಆದ್ರೂ ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇರೋದು.
ನಾನು ಹೇಳಿಲ್ಲ.
ನಮ್ ಜೇನುಗೆ ಒಂದ್ಸತಿಗ್ ಸಮಾಧಾನ ಆಗಿಲ್ಲ, ಎರಡೆರಡ್ ಸತಿ ಟ್ರೈ ಮಾಡಿದ್ರು ಬರ್ಲಿಲ್ಲ.
ನೀಟಾಗಿ ನಿಧಾನಕ್ಕೆ ನಿಧಾನಕ್ಕೆ ಮಾಡ ಆದ್ಯ. ಇನ್ನ ಕೆಳಗೆ ಹೋಗ್ಬೇಕು.
ಕೆಳಕ್ ಹೋಗಲ್ಲ ಅದು.
ಸರಿ, ಆ ಕಡೆ ಇರೋದೇ ಎತ್ಕೊಳ್ಳಿ, ಹೋಗ್ಲಿ. ಹಾ.
ಇನ್ನ ಈ ಕಡೆ ಈ ಮಿಷಿನ್ ಸರಿಯಾಗಿ ವರ್ಕ್ ಆಗ್ತಾ ಇರ್ಲಿಲ್ಲ. ಇನ್ನ ಇದೆಲ್ಲಾನು ಈ ಸತಿ ಹೊಸದಾಗಿ ಟ್ರೈ ಮಾಡ್ತಾ ಇರುವಂತ ಗೇಮ್ಸ್. ಆದ್ರೆ ಇದು ಮಾತ್ರ ನಾವ್ ಬಂದಾಗಿಂದನೂ ಕಂಪಲ್ಸರಿ ಆಡ್ತಾರೆ. ಇದ್ರಲ್ಲಿ ಮಗುನ ಕೂರ್ಸಿ ಕಾರ್ಡ್ನ ಸ್ವೈಪ್ ಮಾಡ್ಬೇಕು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಅದು ಆಟೋಮೆಟಿಕ್ ಆಗಿ ತಿರ್ಗೋದಕ್ ಸ್ಟಾರ್ಟ್ ಆಯ್ತು. ಸೊ ಕೆಲವೊಂದು ಗೇಮ್ಸ್ ಹಳೇದಾಗಿರೋದ್ರಿಂದ ಅದು ಮೇಂಟೆನೆನ್ಸ್ ಸರಿ ಇಲ್ಲ ಅನ್ಕೊಳ್ತೀನಿ. ಸೊ ಇದು ಫ್ರೀಯಾಗಿ ಆಡ್ತಾ ಇರುವಂತ ಹಾರ್ಸ್ ರೈಡು.
ನಾವು ಚಿಕ್ಕವರಿದ್ದಾಗ 1 ರುಪಿ ಕಾಯಿನ್ ಹಾಕಿದ್ರೆ ಇಲ್ಲಿ ಬಸವೇಶ್ವರ ನಗರ್ ಸರ್ಕಲಲ್ಲಿ ಅಂತ ಕಡೆ ಎಲ್ಲ ಈ ಏರೋಪ್ಲೇನು, ಈ ಬೈಕು ಈ ಥರದ್ದು ಇರ್ತಾ ಇತ್ತು. ಇವತ್ತು ಇವ್ರಿಗಿರೋ ಆಪ್ಷನ್ಸು ನಮಗಿರಲಿಲ್ಲ. ಇನ್ನು ಇದು ಫ್ರೀಯಾಗಿ ಆಡ್ತಾ ಇರುವಂಥ ಹಾರ್ಸ್ ರೈಡೇ ಪರವಾಗಿಲ್ಲ, ಒಂದು ಸ್ವಲ್ಪ ಹೊತ್ತಾದ್ರು ತಿರುಗ್ತು. ಇನ್ನು ಇದನ್ನು ಬಿಟ್ಟು ದೊಡ್ಡ ಹಾರ್ಸ್ ರೈಡು ಅಂತಂದರೆ ವಿಡಿಯೋ ಗೇಮ್ ಇರುವಂಥದ್ದು 70-80 ರೂಪಾಯಿ ಖರ್ಚು ಮಾಡಿದ್ರೂ ಅದು ಇಷ್ಟು ಮಟ್ಟಿಗೂ ತಿರುಗಲಿಲ್ಲ, ಸುಮ್ಮನೆ ನಿಂತಿರೋ ಕಡೆ ನಿಂತಿತ್ತು.
Legacy has the lead. Firebolt is the second. Hamilton is the third. Three. Three. Get ready to jump. Hamilton has the lead. Legacy is the second. Gardner is the third.
ಏನ್ ಬೇಕು? ಏನ್ ಬೇಕು? ಯಾವ ಗೊಂಬೆ ಬೇಕು? ಅದ್ ಬೇಕಾ?
ಹಾಂ, ವಾವ್, ನೈಸ್ ಮನೆ ಅಲ್ಲ. ಇನ್ನು ಇಲ್ಲಿ ನೋಡ್ತಾ ಇರುವಂಥ ಇದು ಕಿಡ್ಸ್ ಹೌಸ್ ಏನಿದೆ ಅದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು.
ಈ ಕಿಡ್ಸ್ ಹೌಸ್ ಪ್ರೈಸ್ ಬಂದು 18,000 ರುಪೀಸ್ ಅಂತೆ. ನನಗೆ ವರ್ತ್ ಅಂತ ಅನ್ಸಿಲ್ಲ. ನೋಡೋದಕ್ಕೆ ಕ್ಯೂಟ್ ಆಗಿ ಚೆನ್ನಾಗಿದೆ, ಬಟ್ 18,000 ಕೊಡುವಷ್ಟು ಅದರಲ್ಲಿ ವರ್ತ್ ಇದೆ ಅಂತ ಅನ್ಸ್ಲಿಲ್ಲ. ಇನ್ನ ಇದು ಫಿಶ್ it out ಅಂತ. ಆ ಫಿಶಸ್ ಬಾಯಿ ಓಪನ್ ಮಾಡೋದು ಕ್ಲೋಸ್ ಮಾಡೋದು ಮಾಡ್ತಾ ಇರ್ತಾರೆ. ಸೊ ಫಿಶಿಂಗ್ ಅಲ್ಲಿ ಅದು ಬಾಯಿ ಓಪನ್ ಮಾಡಿದಾಗ ನಾವ್ ಅದು ಹುಕ್ನ ಹಾಕಿ ಫಿಶ್ನ ಮೇಲೆತ್ತಬೇಕು. ಸೊ ಅದೇ ಗೇಮು ಇದು. ಈಗ ಸದ್ಯಕ್ಕೆ 1500 ಇದೆ. ಇದು ಒಂದ್ ಪಕ್ಷ ಓಕೆ ಅಂತ ಅನ್ನಿಸ್ತು. ಯಾಕೆ ಅಂತಂದ್ರೆ ಮಕ್ಳು ಸ್ಕ್ರೀನ್ ಟೈಮ್ನ ಬಿಟ್ಟು ಹೊರಗಡೆ ಏನೋ ಒಂದು ಆಟ ಆಡ್ತಾರೆ ಅಂತಂದ್ರೆ ಎಂಗೇಜ್ ಆಗಿ ಇಡ್ಬೋದು ಮಕ್ಳನ್ನ ಒಂದ್ ಸ್ವಲ್ಪ ಹೊತ್ತು.
Fish it out. Yes! Done.
ಇನ್ನು ಟೈಮ್ ಝೋನ್ ಆಪೋಸಿಟ್ ಇನ್ನ ಒಂದು ಟೈಮ್ ಝೋನ್ ಇದೆ. ಅದರಲ್ಲೂ ಒಂದ್ ಸ್ವಲ್ಪ ವಿಡಿಯೋ ಗೇಮ್ ಆಕ್ಟಿವಿಟೀಸ್ ಇದೆ. ಈ ತರ ಬೈಕು, ಕಾರು ಈ ತರ ನೋಡಿ ನೋಡಿ ಬೇಜಾರಾಗಿತ್ತು. ಆಕ್ಚುಲಿ ಡ್ಯಾಶಿಂಗ್ ಕಾರು ಈ ತರ ಎಲ್ಲ ಆಡ್ಬೋದು. ಬಟ್ ಏನಂತಂದ್ರೆ ಅದರಲ್ಲಿ ಮಕ್ಕಳನ್ನ ಒಂದು 4 ಫೀಟ್ ಆಗೋವರೆಗೂ ಬಿಡಲ್ಲ.
Very good, very good, very good. ಬಿದ್ದ ಇಲ್ಲ. ಬಿಡಿ ಬಿಡಿ, ಓಡಿಸಿದ್ದಾರೆ.
ಇನ್ನು ನಮಗ್ ಶಾಪಿಂಗ್ ಇದೆ ಅಂತ ಹೇಳುವಾಗ ಮಕ್ಕಳನ್ನ ಕರ್ಕೊಂಬಂದು ಇಂಥ ಜಾಗಕ್ಕೆ ಬಿಡ್ಬೋದು.
ಆದ್ಯ ಪುಟ, ಇದು ಲೇಟ್ ಆಗುತ್ತೆ.
ಇಲ್ಲಿ ಆಲ್ಮೋಸ್ಟ್ 1.5 ಗಂಟೆವರೆಗೂ ಮಕ್ಳು ಎಂಗೇಜ್ ಆಗಿರ್ತಾರೆ. ಮತ್ತೆ ಎಲ್ಲ ಫುಲ್ ಕುಷನ್ಸ್ ಇರೋದ್ರಿಂದ ಮಕ್ಳು ಸೇಫ್ ಆಗಿ ಕೂಡ ಇರ್ತಾರೆ. ಮಕ್ಳನ್ನ ಇಲ್ಲಿ ಬಿಟ್ಟು ಆರಾಮಾಗಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪ್ರೈಸ್ ರೇಂಜು 100 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಯೂಶಲಿ 600 ಇರುತ್ತೆ, ಬಟ್ ವೀಕೆಂಡ್ಸ್ ಅಲ್ಲಿ 700. ಪ್ಲಸ್ ಯಾರಾದ್ರೂ ಒಬ್ರು ಅಡಲ್ಟ್ ಸೂಪರ್ವಿಷನ್ ಬೇಕು ಒಳಗಡೆ ಹೋಗ್ಬೇಕು ಅಂದ್ರೆ ಅವ್ರಿಗೆ 150 ರುಪೀಸ್ ಎಕ್ಸ್ಟ್ರಾ. ನಮ್ ಜೇನನ್ ಬಿಟ್ಟು ಶಾಪಿಂಗ್ ಹೋಗ್ಬೋದು, ಬಟ್ ನಮ್ ಸಿಹಿನ ಬಿಟ್ಟು ಹೋಗೋದಕ್ಕೆ ಇನ್ನು ನಂಗೆ ಅಷ್ಟು ಧೈರ್ಯ ಇಲ್ಲ. ಇನ್ನ ಮಕ್ಳನ್ನ ಇಲ್ಲೆಲ್ಲ ಆಟ ಆಡಿಸ್ಕೊಂಡು ನಾವು ಅಲ್ಲಿಂದ ಹೊರಗಡೆ ಬಂದಾಗ 7 ಗಂಟೆ ಆಗಿತ್ತು. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ಬಂದಿದ್ದು ಮೋದಿ ಹಾಸ್ಪಿಟಲ್ ಹತ್ರ ಇರುವಂತ ಎಂಪೈರ್ಗೆ. ನಾವೀಗ ಸದ್ಯಕ್ಕೆ ನಾನ್ ವೆಜ್ ಅಂತ ಬಂದ್ರೆ ಪ್ರಿಫರ್ ಮಾಡ್ತಾ ಇರೋದು ಎಂಪೈರ್. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಸ್ಪೈಸಿ ಲೆವೆಲ್ ಕೂಡ ಕಮ್ಮಿ ಇರುತ್ತೆ. ಇನ್ನ ಇಲ್ಲಿ ಕಬಾಬು ಕ್ವಾರ್ಟರು ಹಾಫು ಈ ರೀತಿ ಕೂಡ ಕೊಡ್ತಾರೆ. ಸೊ ಆರಾಮಾಗಿ ಒಬ್ರು ಬಂದ್ರು ಇಲ್ಲ ಇಬ್ರು ಬಂದ್ರು ಹೊಟ್ಟೆ ತುಂಬಾ ತಿನ್ಕೊಂಡು ಹೋಗ್ಬೋದು. ಇನ್ನ ಆಸ್ ಯೂಶುವಲ್ ಇಲ್ಲಿಗೆ ಬಂದ್ರೆ shawarma, ಕಬಾಬು, muttonbiryani, ಇನ್ನ ಒಂದ್ ಯಾವ್ದಾದ್ರು ಫ್ರೂಟ್ ಜ್ಯೂಸು ಅದು ಕಂಪಲ್ಸರಿ ಇದ್ದೇ ಇರುತ್ತೆ. ಬಟ್ ಈ ಸತಿ ಎಕ್ಸ್ಟ್ರಾ ಅಂತ ಚಾಕ್ಲೇಟ್ ಮಿಲ್ಕ್ ಶೇಕ್ ತಗೊಂಡಿದ್ವಿ. ಇಲ್ಲಿ ಇವತ್ತಿನ ಊಟ ಕೂಡ ಮುಗೀತು. ನಾವು ಊಟ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಷ್ಟ್ರಲ್ಲಿ 8:30 ಆಗಿತ್ತು. ಸೊ ಹೀಗಿತ್ತು ನಮ್ಮ ಇವತ್ತಿನ ಶುಕ್ರವಾರದ ದಿನ. ಇನ್ನ ಇದು ಕ್ಯಾಂಡಿ ಶಾಪ್ ಅಂತ ಮಾಲ್ ಅಲ್ಲಿ ತಗೊಂಡಿದ್ದು. ಸೊ ಇನ್ನ 2 ದಿನ ಇದನ್ನ ಇವರಿಬ್ರು ಬಿಡಲ್ಲ ಅಂತ ಗೊತ್ತು. ಬಟ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಲ್ಲಿ ಕ್ಯಾಂಡೀಸು ತುಂಬಾನೇ ಚೆನ್ನಾಗಿರುತ್ತೆ. ಅಪರೂಪಕ್ಕೆ ಯಾವಾಗ್ಲಾದ್ರೂ ಒಂದ್ಸತಿ ಕೊಡ್ಸಿದ್ರೆ ಪರವಾಗಿಲ್ಲ. ಇನ್ನ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವ್ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.